ವಿಜಯಪುರದ ಇಟ್ಟಂಗಿ ಬಟ್ಟಿ ಕಾರ್ಮಿಕರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವ ಖೇಮು ರಾಠೋಡ್ ಮತ್ತು ಅವನ ಸಹಚರರನ್ನು ಕಠಿಣವಾದ ಶಿಕ್ಷೆ ನೀಡಲು ಮತ್ತು ಹಲ್ಲೆಗೊಳಗಾದ ಕಾರ್ಮಿಕರಿಗೆ ಪರಿಹಾರ ಧನ ಮಂಜೂರು ಮಾಡಲು ಒತ್ತಾಯಿಸಿ ಕರುನಾಡು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಹಾಗೂ ಗಿಲಾವು ಕಾರ್ಮಿಕರ ಸಂಘದ ವತಿಯಿಂದ ಬೀದರ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಮಿಕರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಮಾಡಿರುವ ಖೇಮು ರಾಠೋಡ್ ಮತ್ತು ಆತನ ಮಗ ರೋಹನ್ ರಾಠೋಡ್ ಹಾಗೂ ಇನ್ನು ಕೆಲವರು ಸೇರಿ ಕಾರ್ಮಿಕರಿಗೆ ಕೈಕಾಲು ಕಟ್ಟಿ ರೂಮಿನಲ್ಲಿ ಕೂಡಿ ಹಾಕಿ ಮನಬಂದಂತೆ ಮಾರಣಾಂತಿಕ ಹಲ್ಲೆಯನ್ನು ಮಾಡಿದ್ದಾರೆ. ಆದ್ದರಿಂದ ಕಾರ್ಮಿಕರಿಗೆ ಮಾರಣಾಂತಿಕ ಹಲ್ಲೆಯನ್ನು ಮಾಡಿದವರ ಮೇಲೆ ಕೇಸು ದಾಖಲಿಸಿ ಜೀವಾವಧಿ ಜೈಲು ಶಿಕ್ಷೆ ನೀಡಬೇಕು. ದುಡಿಯುವ ಕಾರ್ಮಿಕರ ಮೇಲೆ ಇನ್ನು ಮುಂದೆ ಯಾವುದೇ ಹಲ್ಲೆಗಳು ನಡೆಯದ ಹಾಗೆ ಸರ್ಕಾರ, ಪ್ರತಿಯೊಂದು ಜಿಲ್ಲೆಯ ಜಿಲ್ಲಾಡಳಿತ, ಕಾರ್ಮಿಕ ಇಲಾಖೆ ನೋಡಿಕೊಳ್ಳಬೇಕು. ಕಾರ್ಮಿಕರಿಗೆ ಸ್ಥಳೀಯವಾಗಿ ಉದ್ಯೋಗ ನೀಡಬೇಕು. ಉದ್ಯೋಗಕ್ಕಾಗಿ ವಲಸೆ ಹೋಗುವುದನ್ನು ತಡೆಗಟ್ಟಬೇಕು. ಹಲ್ಲೆಗೊಳಗಾದ ಕಾರ್ಮಿಕರಿಗೆ ಮಾನ್ಯ ಮುಖ್ಯಮಂತ್ರಿ, ಕಾರ್ಮಿಕ ಸಚಿವರು, ಕಾರ್ಮಿಕ ಕಲ್ಯಾಣ ಮಂಡಳಿ ವತಿಯಿಂದ ಚಿಕಿತ್ಸೆ ಪೂರ್ಣ ವೆಚ್ಚ ಭರಿಸಿ ಕಾರ್ಮಿಕರಿಗೆ ವಸತಿ ಹಾಗೂ ಪ್ರತಿಯೊಬ್ಬರಿಗೂ ಇಪ್ಪತ್ತು ಲಕ್ಷ ಪರಿಹಾರಧನ ನೀಡಬೇಕೆಂದು ಆಗ್ರಹಿಸಿ ಬೀದರ್ ಜಿಲ್ಲಾಧಿಕಾರಿಗಳ ಮೂಲಕ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಬೇಕು, ಹಲ್ಲೆಗೊಳಗಾದ ಕಾರ್ಮಿಕರಿಗೆ
ಆಗ್ಲೇಬೇಕು, ಆಗ್ಲೇಬೇಕು. ಕಿಡಿಗೇಡಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಕಾರ್ಮಿಕ ಸಂಘಕ್ಕೆ.
ಬೇಕೇ ಬೇಕು. ದೇಶದ ನಿರ್ಮಾಣದ ಪ್ರಾಣವಾಗಿರ್ತಕ್ಕಂಥ ಕಾರ್ಮಿಕರು ತಮ್ಮ ದುಡಿಮೆಯನ್ನ ದುಡಿಮೆಯ ಶಕ್ತಿಯನ್ನ ಬಂಡವಾಳ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಮುಗ್ಧ ಕಾರ್ಮಿಕರ ಮೇಲೆ ಸಂಕ್ರಾಂತಿ ಸಂಬ ಸಂದರ್ಭದಲ್ಲಿ ಖೇಮು ರಾಠೋಡ್ ಎಂಬುವರು Bijapur ನಲ್ಲಿ ಬಸವನಗರದಲ್ಲಿ.
ಏಯ್, ಬೈಕ್ ಬೇಡ ತಡ್ರಿ, ಹಂಗೆ ಮಾತಾಡ್ಲ.